ಎಪ್ಪತ್ತೈದು ವರ್ಷ ನಂತರ bjp ಮತ್ತು ಆರ್ ಎಸ್ ಎಸ್ ಸಿದ್ಧಾಂತದ ಪ್ರಕಾರ ಅವರು ಸ್ಥಾನವನ್ನು ಬಿಟ್ಕೊಡ್ಬೇಕಾಗತ್ತೆ.
ಹೌದು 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 ಹಾಂ ಹೇಳಿ. ಯಾವುದೇ ಕಾರಣಕ್ಕೂ ಮುಂದುವರಿಬಾರ್ದು, ಅವ್ರು ಬಿಟ್ಕೊಳ್ಳೇಬೇಕು.
Nepal ದಿವಾಳಿ ಆಗೋಗಿ ಸರ್ ಬಂದು ಅಲ್ಲಿ
ಶ್ರೀಮಂತರಿಗೂ ಫ್ರೀ ಅಂತೆ ಬಸ್ಸು, ಬಡವ್ರಿಗೂ ಫ್ರೀ ಅಂತೆ. ಇದು ಯಾವ ಲೆಕ್ಕ ಸರ್?
ಅಡ್ವಾಣಿ ಅವ್ರನ್ನೇ ಅಡ್ವಾಣಿ ಮೂಲೆ ಗುಂಪು ಮಾಡಿದ್ರು.
ಫೈನಾನ್ಷಿಯಲ್ ಮಿನಿಸ್ಟರ್ಗಳನ್ನ ಚರಂಡಿ ಒಳಗೆಲ್ಲ ಓಡಾಡ್ಸ್ಕೊಂಡು ಹೊಡಿತಾ ಇದ್ರು.
ಬರೀ ಬಿಟ್ಟಿ ಭಾಗ್ಯಗಳು ಕೊಟ್ಟು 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 ನಮ್ಮ ರಾಜ್ಯನೇ ಇದು ಮಾಡಾಕ್ಬಿಟ್ಟವ್ರೆ.
ಯಡಿಯೂರಪ್ಪ ಮಹಾನಾಯಕ ಅವರು bjp ಯಲ್ಲಿ, ನಮ್ಮ ಕರ್ನಾಟಕದಲ್ಲಿ ಅವ್ರನ್ನೇ ಮೂಲೆ ಗುಂಪು ಮಾಡಾಕಿದ್ರು.
ಮೋದಿಜಿ ಅಂತಂದ್ರೆ ಏನೋ ಒಂಥರ ಫೈರ್ ಬ್ರ್ಯಾಂಡ್ ತರ,
ಬಡವ್ರಿಗೋಸ್ಕರ ಏನು ಮಾಡಿದ್ರು ಅವರು?
ದೇಶ ಚೆನ್ನಾಗಿರ್ಬೇಕು ಅಂತಂದ್ರೆ ಮೋದಿಜಿ ಅವರು ಪಿ ಎಂ ಆಗಿರ್ಲೇಬೇಕು.
ವಿಶ್ವಗುರು ಅಂತ ಅಂತೇಳಿ ಸುಮ್ಮನೆ ಎಲ್ಲರನ್ನೂ ಕರೆಯೋದಕ್ಕಾಗತ್ತೆ.
ಕಾಂಗ್ರೆಸ್ ಇಂದ ಏನು ಏನು ಉಪಯೋಗ ಆಯ್ತೈತೆ?
Bangladesh, srilanka, Afghanistan ದಿವಾಳಿ ಆಗೋಗಿದೆ ಸರ್.
ಸೆಪ್ಟೆಂಬರ್ ಹದಿನೇಳನೇ ತಾರೀಕಿಗೆ ಮೋದಿಜಿ ಅವರಿಗೆ ಎಪ್ಪತ್ತೈದು ವರ್ಷ ತುಂಬುತ್ತೆ.
ಹ್ಞೂ ಹೌದು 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 ಹಾಂ ಹೇಳಿ.
ಎಪ್ಪತ್ತೈದು ವರ್ಷ ನಂತರ bjp ಮತ್ತು ಆರ್ ಎಸ್ ಎಸ್ ಸಿದ್ಧಾಂತದ ಪ್ರಕಾರ ಅವರು ಸ್ಥಾನವನ್ನು ಬಿಟ್ಕೊಡ್ಬೇಕಾಗತ್ತೆ. ಬಿಟ್ಕೊಡ್ಬೇಕು ಅನ್ಸುತ್ತಾ, ಇಲ್ಲ ಇವರೇ ಕಂಟಿನ್ಯೂ ಆಗ್ಬೇಕು ಅಂತ ಅನ್ಸುತ್ತೆ ನಿಮಗೆ?
ಅವ್ರು ಯಾವುದೇ ಕಾರಣಕ್ಕೂ ಮುಂದುವರಿಬಾರ್ದು, ಅವ್ರು ಬಿಟ್ಕೊಳ್ಳೇಬೇಕು. ಯಾಕೆಂತಂದರೆ ಮೋದಿ ಅವರ ಅಧಿಕಾರಕ್ಕೆ ಬಂದ ಮೇಲೇ ಈ ಥರ ಅವರು ರೂಲ್ಸ್ ಮಾಡ್ಕೊಂಡಿದ್ದು. ಅಡ್ವಾಣಿ ಅವ್ರನ್ನೇ ಅಡ್ವಾಣಿ ಮೂಲೆ ಗುಂಪು ಮಾಡಿದ್ರು, ಮುರಳಿ ಮನೋಹರ್ ಜೋಶಿ ಮೂಲೆ ಗುಂಪು ಮಾಡಿದ್ರು. ಯಡಿಯೂರಪ್ಪ ನಮ್ಮ ಯಡಿಯೂರಪ್ಪ ಮಹಾನಾಯಕ ಅವರು bjp ಯಲ್ಲಿ, ನಮ್ಮ ಕರ್ನಾಟಕದಲ್ಲಿ ಅವ್ರನ್ನೇ ಮೂಲೆ ಗುಂಪು ಮಾಡಾಕಿದ್ರು. ಯಾವ್ದಕ್ಕೋಸ್ಕರ ಇರಬೇಕು ಅವರು? ಅವರು ಅವರು ಅವರ ಅವ್ರ ಸಿದ್ಧಾಂತ ಪ್ರಕಾರ ಅವ್ರು ಕೆಳಿ ಕಿಳಿಲೇಬೇಕು.
ಹಾಗಾದ್ರೆ
ಮೋದಿಯವರು ಅಧಿಕಾರದ ಅಧಿಕಾರದಲ್ಲಿ ಮುಂದುವರಿಬಾರ್ದು. ಇಳಿದ್ರೆ ಅವ್ರಿಗೂ ಒಳ್ಳೇದು, ಅವ್ರಿಗೂ ಸ್ವಲ್ಪ ಸ್ವಲ್ಪ ಘನತೆ ಗೌರವ ಸ್ವಲ್ಪ ಉಳ್ಕೊಳ್ಳುತ್ತೆ. ಇಲ್ಲ ಅಂದರೆ ಅವ್ರ ಘನತೆ ಗೌರವ ಹಾಳು ಮಾಡ್ಕೊತಾರೆ. ಈಗಲೇ ಈಗಾಗಲೇ ಅರ್ಧಂಬರ್ಧ ಹಾಳು ಮಾಡಾಕಿದ್ದಾರೆ ಮೋದಿ ಅವರು. ವಿದೇಶಕ್ಕೆಲ್ಲ ಹೋಗಿ ಅವ್ರನ್ನ ನೋಡ್ತಾ ಇದ್ವಿ, ವಿಡಿಯೋಗಳೆಲ್ಲ ನೋಡ್ತಾ ಇದ್ದೀವಿ, ಯಾವ ಥರ ಬರ್ತಾ ಇದೆ ಅಂತ. ನೀವು ನೋಡಿದ್ದೀರಾ ಯಾವ ಥರ ಯಾವ ಥರ ಇರ್ತಾರೆ ಅಂತ. ಅಷ್ಟೊಂದು ಚೆನ್ನಾಗಿಲ್ಲ, ಅಷ್ಟೊಂದು ಚೆನ್ನಾಗಿಲ್ಲ. ಎಲ್ಲಿ ಏನು ಚೆನ್ನಾಗಿದೆ ಹೇಳಿ? ಏನು ಮಾಡಿದ್ದಾರೆ ಬಡವ್ರಿಗೋಸ್ಕರ? ಏನು ಮಾಡಿದ್ದಾರೆ ಅವರು?
ಹ್ಮ್
ಬರೀ ಅಂಬಾನಿ ಅದಾನಿಗೋಸ್ಕರ ಬಿಟ್ಟರೆ ಇನ್ನು ಯಾರಿಗೂ ಮಾಡಿಲ್ಲ ಅವರು. ಬಡವ ಬಡ ಬಡವ ಪರ ಸರ್ಕಾರ ಅಲ್ವೇ ಅಲ್ಲ bjp ಸರ್ಕಾರ ಕೇಂದ್ರದಲ್ಲಿರೋದು.
ಹಾಗಾದ್ರೆ ಮೋದಿ ನಂತರ ನೀವು ಯಾರಾಗಬೇಕು ಅಂತ ಪ್ರಧಾನಿ ಆಗ್ಬೇಕು ಅಂತ ಬಯಸ್ತೀರಾ?
ಯಾರಾದರೂ ಅಲ್ಲಿ ಒಳ್ಳೆ ವ್ಯಕ್ತಿ ಆಗಲಿ, ಎಲ್ಲರೂ ಕೆಟ್ಟವರೇ, ಅದರಲ್ಲಿ ಸ್ವಲ್ಪ ಕೆಟ್ಟವ್ರೆ ಅಂತ ನೋಡ್ಬಿಟ್ಟು ಆಯ್ಕೆ ಮಾಡ್ಕೋಬೇಕಷ್ಟೆ. ಒಳ್ಳೇದು, ಒಳ್ಳೆ ವಿದ್ಯಾವಂತರವರು, ಒಳ್ಳೆ ಮನೆತನದಲ್ಲಿ ಹುಟ್ಟಿದವರು, ಒಳ್ಳೆ ಸಂಸ್ಕಾರ ಇದೆ, ಆದರೆ ಒಳ್ಳೇದು.
ಮಾಡ್ತಾರಾ? ಹ್ಮ್.
ಎಡಿಟ್ ಮಾಡಿ ವಿಡಿಯೋ ಹಾಕ್ತಾ ಹಾಕಿದ್ರೆ ವಿಡಿಯೋಗಳು, ಅದು ಒರಿಜಿನಲ್ ವಿಡಿಯೋಗಳಲ್ಲ, ಒರಿಜಿನಲ್ ವಿಡಿಯೋಗಳು ನೋಡಿ ಗೊತ್ತಾಗುತ್ತೆ.
ಮೋದಿಜಿ ಅವರಿಗೆ ಎಪ್ಪತ್ತೈದು ವರ್ಷ ತುಂಬುತ್ತೆ ಸೆಪ್ಟೆಂಬರ್ ಹದಿನೇಳನೇ ತಾರೀಕು. ಎಪ್ಪತ್ತೈದು ವರ್ಷ ನಂತರ bjp ಯಲ್ಲಿ ಅವರ ಸ್ಥಾನವನ್ನು ಬಿಟ್ಕೊಡ್ಬೇಕಾಗತ್ತೆ. ಇವ್ರು ಬಿಟ್ಕೊಡ್ಬೇಕು ಅನ್ಸುತ್ತಾ ನಿಮಗೆ, ಮುಂದುವರಬೇಕು ಅನ್ಸುತ್ತಾ?
ಸರ್, ಮೊದಲನೇದಾಗಿ ಹೇಳ್ಬೇಕಂತಂದ್ರೆ ಮೀಡಿಯಾ ಬಾಕ್ಸ್ ಕಡೆಯಿಂದ ಮೋದಿಜಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಸರ್ ಬಂದು. ಸೊ ನಾವು ಕಂಡಂಗೆ ಸರ್ ಬಂದು ಕಂಡಿರೋಂತ ಪ್ರಧಾನಿಯಲ್ಲಿ ಅತ್ಯುತ್ತಮ ಪ್ರಧಾನಿ ಅಂತ ಅಂತಂದ್ರೆ ನರೇಂದ್ರ ಮೋದಿಜಿನೇ ಸರ್ ಬಂದು. ಅವ್ರು ಮಾಡಿರೋಂತ ಆಡಳಿತ ಆಗ್ಬೋದು, ಮತ್ತೆ ಪ್ರತಿಯೊಂದು ಮಾಡಿರೋಂತ ಪ್ರಗತಿಪರ ಕೆಲಸಗಳಲ್ಲಿ ಪ್ರತಿಯೊಂದನ್ನು ಸಹ ಕೂಡ ನಾವು ಇಲ್ಲೇ ಇಲ್ಲೇ ಅಂತಲ್ಲ, ಇಂಡಿಯಾ ಮಾತ್ರ ಅಲ್ಲ, ಈಗ ನಾವು ಬೇರೆ ಕಡೆ ನೋಡ್ಬೇಕು ಅಂತಂದ್ರೆ ಈಗ Bangladesh, srilanka, Afghanistan ಈ ತರ ಎಲ್ಲ ನೋಡ್ತು ಅಂತಂದ್ರೆ ದಿವಾಳಿ ಆಗೋಗಿದೆ ಸರ್. ಈಗ ನೆನ್ಮೊನ್ನೆ ಎಲ್ಲ ನೋಡೋ ಹಾಗೆ ಬಂದು Nepal ದಿವಾಳಿ ಆಗೋಗಿ ಸರ್ ಬಂದು ಅಲ್ಲಿ ಫೈನಾನ್ಷಿಯಲ್ ಮಿನಿಸ್ಟರ್ಗಳನ್ನ ಚರಂಡಿ ಒಳಗೆಲ್ಲ ಓಡಾಡ್ಸ್ಕೊಂಡು ಹೊಡಿತಾ ಇದ್ದಾರೆ ಸರ್ ಬಂದು. ಅಂತ ದೇಶಗಳ ಮುಂದ್ಗಡೆ ನಮ್ಮ ಪ್ರಧಾನಿ ನಮ್ಗೆ ಒಂಥರ ಹೆಮ್ಮೆ ಆಗತ್ತೆ ಸರ್ ಬಂದು. ಆ ವಿಚಾರದಲ್ಲಿ ಮೋದಿಜಿ ಅಂತಂದ್ರೆ ಏನೋ ಒಂಥರ ಫೈರ್ ಬ್ರ್ಯಾಂಡ್ ತರ ಅಂತ ಅಂತ ಅನ್ಸುತ್ತೆ ಸರ್ ಬಂದು.
ಯಡಿಯೂರಪ್ಪನ ಕೆಳಗಡೆ ಇಳಿಸಿದ್ರು, ಸಿ ಎಂ ಬೊಮ್ಮಾಯಿ ಮಾಡಿದ್ರು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ. ಅಲ್ಲಿ ಮೋದಿಜಿ ಅವರಿಗೆ ಒಂದು ರೂಲ್ಸ್, ಯಡಿಯೂರಪ್ಪ ಒಂದು ರೂಲ್ಸ್ ಅಪ್ಲೈ ಆಗುತ್ತಾ ಅಂತ?
ಸರ್, ಈಗ ದೇ ನಮ್ಗೆ ಇದು ಸ್ಟೇಟು ಅಂತ ಬಂತು ಅಂತ ಅಂದ್ರೆ ಸರ್, ಅದು ಆರ್ ಎಸ್ ಎಸ್ ತತ್ವ ಸಿದ್ಧಾಂತದ ಪ್ರಕಾರ ಅದು ಓಕೆ ಸರ್. ಬಂದು ನಮ್ಗೆ ತಾಯಿ ತಾಯ್ನಾಡು ದೇಶ ಅಂತ ಬಂತು ಅಂತ ಅಂದಾಗ ಸರ್, ನಮ್ಗೆ ಒಳ್ಳೆ ದಕ್ಷ ಆಡಳಿತ ಮಾಡೋ ಅಂತ ಒಬ್ಬ ಒಬ್ಬ ನಾಯಕ ಬೇಕು ಸರ್. ಆ ಲೀಡರ್ಶಿಪ್ ಅಂತ ಅಂತಂದ್ರೆ ವಿಶ್ವಗುರು ಅಂತ ಅಂತೇಳಿ ಸುಮ್ಮನೆ ಎಲ್ಲರನ್ನೂ ಕರೆಯೋದಕ್ಕಾಗತ್ತೆ ಸರ್? ಇಡೀ ವರ್ಲ್ಡೇ ಒಪ್ಕೊಳ್ತಿದೆ ಮೋದಿಜಿ ಅಂತ ಅಂತ ಅಂತಂದ್ರೆ ಅಂತ ದಕ್ಷ ಆಡಳಿತಗಾರ ಅಂತ ಅಂತೇಳಿ. ಬಟ್ ಆ ತರ ಹೋಯ್ತೀನಿ ಅಂತಂದ್ರೆ ನೆಕ್ಸ್ಟ್ ಕೂಡ ಪಿ ಎಂ ಪ್ರೈಮ್ ಮಿನಿಸ್ಟರ್ ಆಗ್ಬೇಕು ಅಂತಂದ್ರೆ ಸರ್ ಮೋದಿಜಿನೇ ಮುಂದುವರಿಬೇಕು ಅನ್ನೋ ನಮ್ಮ ಅಭಿಲಾಷೆ ಸರ್ ಬಂದು ಎಲ್ಲ.
ಮೋದಿ ಮೆಚ್ಚುವಂತ ಏನ್ ಕೆಲಸ ಮಾಡಿದಾರೆ ಅನ್ಸುತ್ತೆ ನಿಮಗೆ?
ಸರ್ ಮೋದಿ ಏನ್ ಮಾಡಿಲ್ಲ ಸರ್ ಬಂದು, ಏನ್ ಮಾಡಿಲ್ಲ ಹೇಳಿ? ಮಾಡಿರೋ
ಮೋದಿನೇ ಬೇಕು ಅಂತ ಇದ್ದೀರಾ, ಯಾಕೆ ಬೇಕು ಅನ್ಸ್ತಾ ಇದೆ ನಿಮಗೆ?
ಸರ್ ಮಾಡಿಲ್ಲ ಅಂತ ಅನ್ನೋ ಕೆಲಸ ಏನಿದೆ ಸರ್? ಮೋದಿಜಿ ಎಲ್ಲಾ ತರನು ಒಳ್ಳೆ ಕೆಲಸ ಮಾಡಿದ್ದಾರೆ ಸರ್ ಬಂದು. ಮತ್ತೆ ಒಳ್ಳೊಳ್ಳೆ ಆ ಏನಿದು ಆಪರೇಷನ್ ಸಿಂಧೂರ್ ಆ ತರ ವಿಚಾರಗಳಲ್ಲಿ ಆಗ್ಬೋದು, ರಾಜತಾಂತ್ರಿಕ ವಿಚಾರಗಳಲ್ಲಿ ಆಗ್ಬೋದು, ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ದಾರೆ ಸರ್. ಆ ಉದ್ದೇಶದಿಂದ ನರೇಂದ್ರ ಮೋದಿ ಅವರೇ ಸರ್ ಮತ್ತೂ ಕೂಡ ಪ್ರೈಮ್ ಮಿನಿಸ್ಟರ್ ಆಯ್ತು ಅಂತ ಅಂದ್ರೆ ನಮ್ಮ ದೇಶ ಇನ್ನೂ ಒಂಚೂರು ಮುಂದೆ ಈಗ ಬಲಿಷ್ಠ ರಾಷ್ಟ್ರ ಆಗಿದೆ, ಇನ್ನ ಉತ್ತ ಉತ್ತಮ ಇದಕ್ಕೆ ಇನ್ನ ಬಲಿಷ್ಠ ರಾಷ್ಟ್ರ ಆಗೋದ್ರಲ್ಲಿ ಡೌಟೇ ಇಲ್ಲ ಸರ್ ಬಂದು.
ಮೋದಿ ನಂತರ ನಿಮ್ಗೆ ಯಾರಾಗ್ಬೇಕು ಅನ್ಸುತ್ತೆ ಎರಡ್ ಸಾವಿರದ ಇಪ್ಪತ್ತು ನಂತರ?
ಸರ್ ಮೋದಿ ನಂತರ ಆಗ್ಬೇಕು ಅಂತಂದ್ರೆ ಸರ್ ಬಂದು ನಮ್ಗೆ ಇರೋಂಥದ್ದು Uttar Pradesh, U P Uttar Pradesh C M ಆಗಿರೋಂಥ ಯೋಗಿ ಆದಿತ್ಯನವರ ಯೋಗಿ ಆದಿತ್ಯನಾಥ್ ಜಿನೇ ಆಯ್ತು ಅಂತಂದ್ರೆ ಸರ್ ಬಂದು ಒಳ್ಳೇದು. ಅದಕ್ಕಿಂತ ಫಸ್ಟ್ ಇನ್ನ ಹೇಳ್ಬೇಕು ಅಂತಂದ್ರೆ ಇನ್ನ ಒಂದ್ ಟರ್ಮ್ ಬಂತು ಅಂತಂದ್ರೆ ನರೇಂದ್ರ ಮೋದಿ ಅವರೇ ಆಯ್ತು ಅಂತ ಅಂತಂದ್ರೆ ಸರ್ ಇನ್ನ ಸೂಪರ್ ಇರುತ್ತೆ ಸರ್ ಬಂದು ನಮ್ಮ ದೇಶ ಬಂದು.
ಮೋದಿ ಅವರಿಗೆ ಎಪ್ಪತ್ತೈದು ವರ್ಷ ತುಂಬುತ್ತೆ ಸೆಪ್ಟೆಂಬರ್ ಹದಿನೇಳಕ್ಕೆ. ಎಪ್ಪತ್ತೈದು ವರ್ಷ ನಂತರ bjp ಯಲ್ಲಿ ಅವ್ರು ಮುಂದುವರಿಬೇಕಾ ಅಥವಾ ಬಿಟ್ಕೊಡ್ಬೇಕಾ? ಯಾಕಂದ್ರೆ ಎಪ್ಪತ್ತೈದು ವರ್ಷ ನಂತರ bjp ಮತ್ತು ಆರ್ ಎಸ್ ಎಸ್ ಸಿದ್ಧಾಂತದ ಪ್ರಕಾರ ಎಪ್ಪತ್ತೈದು ವರ್ಷ ನಂತರ ಅವರು ರಾಜೀನಾಮೆ ಕೊಟ್ಟು ಬೇರೆ ಅವಕಾಶ ಮಾಡ್ಕೊಡ್ಬೇಕಾಗತ್ತೆ. ನಿಮಗೆ ಏನ್ ಅನ್ಸುತ್ತೆ, ನಿಮ್ಮ ಅಭಿಪ್ರಾಯ ಏನು?
ಸರ್, ಮೀಡಿಯಾ ಬಾಕ್ಸ್ ಕಡೆಯಿಂದ ಫಸ್ಟ್ ಆಫ್ ಆಲ್ ಏನು ಹೇಳ್ಬೇಕಂದ್ರೆ, ಮೀಡಿಯಾ ಬಾಕ್ಸ್ ಕಡೆಯಿಂದ ಮೋದಿಜಿ ಅವ್ರಿಗೆ ಎಪ್ಪತ್ತೈದನೇ ವರ್ಷದ ಆರ್ಥಿಕ ಶುಭಾಶಯಗಳು. ನಿಮ್ಮ ಕ್ವಶನ್ಗೆ ಆನ್ಸರು ಸಿಂಪಲಾಗಿ ಹೇಳ್ಬೇಕು ಅಂತಂದ್ರೆ, ಖಂಡಿತ ಮೋದಿಜಿ ಅವ್ರು ಬಿಟ್ಟು ಬೇರೆ ಯಾರು ಈ ದೇಶನ ನಡ್ಸೋಕ್ಕೆ ಸಾಧ್ಯ ಇಲ್ಲ. ಯಾಕಂತಂದ್ರೆ ಮೋದಿಜಿ ಅವರು ನಡೆಸ್ತಾ ಇರೋದು, ಅವ್ರು ಮಾಡ್ತಾ ಇರೋಂಥ ಕಾರ್ಯ, ಅವ್ರು ಮಾಡ್ತಾ ಇರೋಂಥ ಕೆಲಸಗಳು ಯಾರು ಹಿಂದೆ ಮಾಡಿಲ್ಲ, ಮುಂದೆ ಮಾಡೋದು ಇಲ್ಲ. ಅವರೇ ಮುಂದೆ ಮತ್ತೆ ಪಿ ಎಂ ಆಗಲೇಬೇಕು. ಯಾವುದೇ ಕಾರಣಕ್ಕೂ ಅವರು ರಿಟೈರ್ಮೆಂಟ್ ತಗೋಬಾರ್ದು ಸರ್.
ಹಾಗಾದ್ರೆ ಯಡಿಯೂರಪ್ಪನ ಕೆಳಗಿಳಿಸಿ C M Bommai C M ಆಗಿ ಬೊಮ್ಮಾಯಿರು ಮಾಡಿದ್ರು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ. ಯಾಕಂದ್ರೆ ಯಡಿಯೂರಪ್ಪಗೆ ಎಪ್ಪತ್ತೈದು ವರ್ಷ ತುಂಬಿದೆ ಅನ್ನೋ ಕಾರಣಕ್ಕೋಸ್ಕರ. ಹಾಗಾದ್ರೆ ಮೋದಿಜಿಗೊಂದು ರೂಲ್ಸು ಮತ್ತೆ ಯಡಿಯೂರಪ್ಪಗೊಂದು ರೂಲ್ಸು ಅಂತ ಅಪ್ಲೈ ಆಗುತ್ತಾ?
ಸರ್, ಸ್ಟೇಟ್ ಒಂದು ಬಿಡಿ ಸರ್, ಸ್ಟೇಟ್ಗಳಲ್ಲಿ ಒಂದೊಂದು ಸ್ಟೇಟಲ್ಲಿ ಒಂದೊಂದು ಥರ ಇದು ಮಾಡ್ತಾವ್ರೆ. ಬಟ್ ನಾನು ಹೇಳ್ತಿರೋದು ದೇಶ ಫಸ್ಟು, ಆಮೇಲೆ ನಮ್ಮೂರು, ನಮ್ಮ ಇದು ದೇಶ ಮೊದಲು ಚೆನ್ನಾಗಿರ್ಬೇಕು ಸರ್. ದೇಶ ಚೆನ್ನಾಗಿರ್ಬೇಕು ಅಂತಂದ್ರೆ ಮೋದಿಜಿ ಅವರು ಪಿ ಎಂ ಆಗಿರಲೇಬೇಕು.
Double six three one zero
ಯಾವುದೇ ಕಾರಣಕ್ಕೂ ರಿಟೈರ್ಮೆಂಟ್ ತಗೋಬಾರ್ದು ಅವರು.
seven zero two zero three.
Sir, Modi ಮುಂದುವರಿಬೇಕು ಅಂತ ಹೇಳ್ತಾ ಇದ್ರ, ಹಾಗಾದ್ರೆ ಮೋದಿ ಮೆಚ್ಚುವಂತ ಕೆಲಸ ಏನ್ ಮಾಡಿದಾರೆ ಅನ್ಸುತ್ತೆ ನಿಮ್ಮ ನಿಮ್ಮ ಪ್ರಕಾರ?
ಸರ್, ಏನು ಮಾಡಿಲ್ಲ ಸರ್ ಅವರು, ಏನು ಮಾಡಿಲ್ಲ ಅನ್ನೋದು ನೀವು ಹೇಳಿ ಸರ್, ಆಮೇಲೆ ನಾನು ಹೇಳ್ತೇನೆ.
ಒಂದ್ ನಾಲ್ಕು ಒಳ್ಳೆ ಕೆಲಸ ಮಾಡಿರೋದನ್ನ ಹೇಳಿ, ಏನ್ ಏನ್ ಮಾಡಿದಾರೆ ಅಂತ.
ಸರ್, ಒಳ್ಳೆ ಕೆಲಸ ಅಂತಂದ್ರೆ ಈಗ ನಮ್ಮ ಅಕ್ಕಪಕ್ಕದ ದೇಶದವ್ರನ್ನೇ ನೋಡ್ತಾ ಇಲ್ವಾ? srilanka ನೋಡ್ಲಿಲ್ವಾ? nepal ನೋಡ್ತಾ ಇಲ್ವಾ? ಈಗ ಏನು ಮಾಡ್ತಿದ್ದಾರೆ ಅವರು? ನಮ್ಮ ದೇಶದಲ್ಲಿ ಹಂಗೆ ಆಯ್ತಾಯ್ತಾ? ಆ ಥರ ಮಾಡ್ಕ ಮಾಡಕ್ ಬಿಡ್ತವ್ರ ಮೋದಿಯವರು?
ಸಣ್ಣ ಸಣ್ಣದು ಒಂದೊಂದು ಒಂದೊಂದು ಈಗ ಎಕ್ಸಾಂಪಲ್ ಅವ್ರು ಒಂದು ಭಾಷಣ ಮಾಡಕ್ ಹೋದ್ರು ಒಂದು ಯಾರಿಗೋ ಒಬ್ರಿಗೆ ಒಂದು ಚೇರ್ ಇಲ್ಲ ಅನ್ನೋದು ಒಂದು ಗಮನ ಇಟ್ಟು ನೋಡಿ ಅವರು ಅದನ್ನ ಏನು ಅವ್ರಿಗೆ ಒಂದು ಅಜ್ಜಿ ಒಬ್ರು ನೋಡ್ತಾ ಇದ್ರು, ನಾನು ಮೊನ್ನೆ ಒಂದು ನೋಡಿದೆ ಅವ್ರನ್ನ, ಅವ್ರು ಅವರು ಪರ್ಟಿಕ್ಯುಲರ್ ಅವ್ರನ್ನ ನೋಡಿ ಅವ್ರಿಗೊಂದು ಚೇರ್ ಕೊಡಿಸ್ತಾರೆ ಅಂತ ಸಣ್ಣದೊಂದನ್ನ ಅವರು ನೋಡ್ಬಿಟ್ಟು ಪ್ರಾಬ್ಲಮ್ ಕ್ಲಿಯರ್ ಮಾಡ್ತಾರೆ ಅಂತಂದ್ರೆ ನಮ್ಮ ದೇಶನ ಇನ್ನ ಮುನ್ನಡ್ಸ್ಕೊಂಡು ಹೋಗಲ್ವ ಅವರು. ಅವ್ರು ಪ್ರತಿಯೊಂದನ್ನು ಮೈಂಡಲ್ಲಿ ಇಟ್ಕೊಂಡಿರ್ತಾರೆ. ಬಟ್ ಏನಪ್ಪಾ ಅಂತಂದ್ರೆ ಕೆಲವು ರಾಜ್ಯಗಳಲ್ಲಿ ಅವರು ದುಡ್ಡು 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 ಅಂದ್ಕೊಂಡು ಅವರು ಎಮ್ ಎಲ್ ಎಗಳಾಗ್ಬೋದು, ಸಿ ಎಮ್ ಆಗ್ಬೋದು, ಯಾರೇ ಆಗ್ಬೋದು, ದೇ ರಾಜ್ಯಕ್ಕೋಸ್ಕರ ಏನು ಮಾಡ್ತಾ ಇಲ್ಲ. ಎಕ್ಸಾಂಪಲ್ ನಮ್ಮ ಕರ್ನಾಟಕದಲ್ಲೇ ತಗೊಳ್ಳಿ, ಕಾಂಗ್ರೆಸ್ಸಿಂದ ಏನು ಏನು ಉಪಯೋಗ ಆಯ್ತೈತೆ? ಬರೀ ಬಿಟ್ಟಿ ಭಾಗ್ಯಗಳು ಕೊಟ್ಟು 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 ನಮ್ಮ ರಾಜ್ಯನೇ ಒಂದು ಇದು ಮಾಡಾಕ್ಬಿಟ್ಟವ್ರೆ. ಏನಪ್ಪಾ ಅಂತಂದ್ರೆ ಒಂದು ಒಳ್ಳೆ ಕಾಮಗಾರಿ ಮಾಡ್ತಾ ಇಲ್ಲ, ಒಂದು ಏನಿಲ್ಲ, ಬರೀ ಫ್ರೀ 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 ಅಂದ್ರೆ ಏನು? ಯಾಕೆ ಫ್ರೀ ಕೊಡಬೇಕು ಜನಗಳಿಗೆ? ಜನಗಳಿಗೆ ಫಸ್ಟ್ ಆಫ್ ಆಲ್ ಏನಕ್ಕೆ ಫ್ರೀ ಕೊಡಬೇಕು? ಅದ್ರ ಬದಲು ಒಂದು ಒಂದು ಸ್ಕೂಲು ಕಾಲೇಜು ಒಳ್ಳೊಳ್ಳೆ ಎಜುಕೇಷನ್ ಕೊಡಿಸ್ಲಿ, ಒಳ್ಳೊಳ್ಳೆ ಹೆಲ್ತ್ ಹಾಸ್ಪಿಟ್ಲ್ಗಳು ಕಟ್ಟಿಸ್ಲಿ, ಅದನ್ನ ಫ್ರೀ ಕೊಡ್ಲೇಬೇಕಂತಂದ್ರೆ ಅವರೇ ಇನ್ನೂ ಬೇಕಾದ್ರೆ ಐವತ್ತು ವರ್ಷ ಆಡಳಿತ ಮಾಡಲಿ, ಅದ್ರ ಒಟ್ಟು ಫ್ರೀ ಕೊಟ್ಬಿಟ್ಟು ದುಡಿಯೋಕೆ ಹೋಗೋರ್ನು ದುಡಿಯೋಕೆ ಹೋಗ್ದಂಗೆ ಮಾಡ್ತಾವ್ರೆ ನಮ್ಮ ರಾಜ್ಯದಲ್ಲಿ. ಇದು ನಡೀತಾ ಇರೋದು
ಅಲ್ಲ, ಕೆಲವರಿಗೆ ಬಡವರಿಗೆಲ್ಲವ ಈಗ ಕರೆಂಟ್ ಬಿಲ್ ಫ್ರೀ ಇದೆ, ಬಸ್ ಫ್ರೀ ನಡೀತಾ ಇದೆ, ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ, ಬಡವರಿಗೆಲ್ಲ ತುಂಬಾ ಹೆಲ್ಪ್ ಆಗ್ತಿದೆ ಅಂತ ಇದ್ದಾರೆ ಕೆಲವು ಜನಗಳು.
ಸರ್. ಅದು ಇರ್ಲಿ ಸರ್, ಅದು ಸರ್ ಈಗ ಬಡವರು ಯಾರು ಅವ್ರಿಗೆ ತಲುಪ್ಲಿಬೇಕಂದ್ರೆ ನಾನು ಒಪ್ಕೋತೀನಿ. ಬಡವ್ರಿಗೂ ಕೊಡ್ತಾವ್ರೆ, ಶ್ರೀಮಂತರಿಗೂ ಕೊಡ್ತಾವ್ರೆ ಅಂತಂದ್ರೆ ಏನು ಯೂಸ್ ಸರ್? ಕಡು ಬಡವರು ಯಾರವ್ರೆ ಅವ್ರ ಕೈಲಿ ಆಗೋದೇ ಇಲ್ಲ ಅನ್ನೋರ್ಗೆ ಕೊಡ್ಲಿ ಅವರು ದುಡ್ಡನ್ನ, ಬೇಕಾದ್ರೆ ಒಪ್ಕೊಳ್ಳೋಣ. ಬಡವ್ರಿಗೂ ಹೋಯ್ತದ ಹೋಗುತ್ತೈತೆ, ಬಡವ್ರಿಗೆ ಹೋಯ್ತಲ್ಲ ಬಿಡಿ. ಅವಾಗ ಇವಾಗ ಏನಪ್ಪಾ ಅಂತ ಅಂತಂದ್ರೆ ಆ ಈಗ ಅದು ದುಡ್ಡು ಹೋಯ್ತಾ ಇಲ್ಲ ಸುಮಾರು ಜನಕ್ಕೆ, ಬಾಗಿಲ ಯಾವ್ದಾವ್ದೋ ಕೊಡ್ತಾವ್ರೆ, ಅದು ನಮ್ಗೆ ಸರಿಯಾಗಿ ಗೊತ್ತಿಲ್ಲ, ಅವು ಹೋಯ್ತಾ ಇಲ್ಲ. ಈಗ ಕೊಡ್ಲಿ, ತೀರಾ ಕಡು ಬಡವರು ಕೊಡ್ಲಿ ಅವರು. ಶ್ರೀಮಂತರಿಗೂ ಫ್ರೀ ಅಂತೆ ಬಸ್ಸು, ಬಡವ್ರಿಗೂ ಫ್ರೀ ಅಂತ, ಇದು ಯಾವ ಲೆಕ್ಕ ಸರ್?
ಈಗ ಮೋದಿ ನಂತರ ಎರಡ್ ಸಾವಿರದ ಇಪ್ಪತ್ತೊಂಬತ್ತರಿಂದ ಯಾರು ಪ್ರಧಾನಮಂತ್ರಿಯಾಗಿ ಮುಂದುವರಿಬೇಕು? ಮೋದಿ.
ಸರ್ ಮೋದಿಜಿನೇ ಮುಂದುವರೆದ್ರೆ ನಮಗೆ ತುಂಬ ಖುಷಿ. ಮೋದಿಜಿ ಬಿಟ್ಟರೆ ನೆಕ್ಸ್ಟು ಲೀಸ್ಟಲ್ಲಿ ನಮ್ಮ ಯೋಗಿ ಅದೇ ಆದಿತ್ಯನಾಥ್ ಸ ಜಿ ಅವರೇ ಅವರು ಅಥವಾ ಅಮಿತ್ ಶಾ ಅವರೇ, ಇವರೇ ಆಗಬೇಕು, ಅದ್ಬಿಟ್ಟು ಬೇರೆ ಆಗಬಾರ್ದು. ನನಗೆ ಹಂಡ್ರೆಡ್ ಪರ್ಸೆಂಟ್ ಬೇಕಾಗಿರೋದು ಮೋದಿಜಿ, ಇನ್ನೂ ಬೇಕು.
ಮೋದಿ ಸರ್ಕಾರಕ್ಕೆ ನೀವು ಕೇಳಿದಂತಕ್ಕಂಥ ಮಾರ್ಕ್ಸ್ ಎಷ್ಟು ಕೊಡ್ತೀರಾ ಅಂತ ಕೇಳ್ತೀರಲ್ಲ, ಮೋದಿ ಸರ್ಕಾರಕ್ಕೆ ಔಟ್ ಟೆನ್ನಿಗೆ ಔಟ್ ಆಫ್ ಟೆನ್ನೇ ಕೊಡಬೇಕು ನಾವು. ಯಾಕೆ ಅಂತಂದರೆ ಪ್ರತಿಯೊಂದು ಯಾವುದೇ ಒಂದು ಕ್ಷೇತ್ರದಲ್ಲಿ, ಕಾರ್ಯದಲ್ಲಿ, ಯಾವುದೇ ಕೆಲಸದಲ್ಲಿ ತಗೊಳ್ಳಿ, ಯಾವುದರಲ್ಲೂ ಅವರು ಅವರ ಮುನ್ನಡೆ ತುಂಬ ತುಂಬ ಚೆನ್ನಾಗಿದೆ. ಮತ್ತು ಅವ್ರ ಜೊತೆಲಿರ್ತಕ್ಕಂಥ ಟೀಮ್ ಕೂಡ ಅವರಿಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಒಳ್ಳೆಯದಿದೆ. ಹಾಗಾಗಿ ಇದಕ್ಕೆ ಕೇ ನೀವು ಕೇಳೋದ ಪ್ರ ಸೊ ಕೇಳೋಂಥ ಪ್ರಶ್ನೆಗೆ ನನ್ನ ಉತ್ತರ ಅಂದರೆ ಟೆನ್ನಿಗೆ ಔಟ್ ಆಫ್ ಟೆನ್ನೇ ಕೊಡ್ತೀನಿ.